ಇವತ್ತು ನಮ್ಮ ಮುಳುಬಾಗಲಲ್ಲಿ ನೂತನವಾಗಿ ಪ್ರಾರಂಭ ಆಗಿರ್ತಕ್ಕಂತ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಭಾರತ ದೇಶದಂತ ಇವತ್ತು ಇವ್ರದೇ ಆಗ್ತಕ್ಕಂತ ಕೆಲವು ಪ್ರತಿಷ್ಠಿತ ಬ್ಯಾಂಕ್ ಇದ್ದಿದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅದಾದ್ಮೇಲೆ ಲಾರ್ಜೆಸ್ಟ್ ಬ್ಯಾಂಕ್ ಇಂಡಿಯಾ ಸೆಕೆಂಡ್ ಪ್ಲೇಸ್ ಅಲ್ಲಿ ಇದೆ ಇವರು ನಮ್ಮ ಮುಳುಬಾಗಲ್ ತಾಲೂಕಲ್ಲಿ ನಮ್ಮ ಮುಳುಬಾಗಲ್ ಜನತೆಗೆ ಒಳ್ಳೆ ಸರ್ವಿಸ್ ಮಾಡ್ಬೇಕಂತ ಏನ್ ಶಾಖೆ ಓಪನ್ ಮಾಡಿದ್ದಾರೆ ಇಡೀ ಮುಡಬಾಗಲ್ ತಾಲೂಕಿನ ಜನ ಈ ಬ್ಯಾಂಕಿನ ಒಂದು ಸೇವೆಯನ್ನ ತಾವು ಸದುಪಯೋಗಿಸ್ಬೇಕು ಇದ್ರ ಉಪಯೋಗವನ್ನು ಪಡ್ಕೊಬೇಕು ಸೊ ನಂದು ಕೂಡ ಅಕೌಂಟ್ ಇದೆ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಹಕಾರ ನಗರದಲ್ಲಿ ಈಗಲೂ ಕೂಡ ಒಂದು ಅಕೌಂಟ್ ಹೋಗ್ತಾ ಇದ್ದೀನಿ ಸೊ ಆದಷ್ಟು ಬೇಗ ಒಳ್ಳೆ ಸರ್ವಿಸ್ ಮಾಡಿ ನಮ್ಮ ಊರಿಗೆ ಬಂದಿರ್ತಕ್ಕಂಥ ಯಾವುದೇ ವ್ಯವಹಾರ ಉದ್ದಿಮೆ ಆಗ್ಲಿ ನಾವು ಉತ್ತೇಜನ ಕಳಿಸ್ಲಿಕ್ಕೆ ಹಾಗೂ ಇದನ್ನ ಒಳ್ಳೆ ಮಟ್ಟಕ್ಕೆ ಹೋಗ್ಲಿಕ್ಕೆ ನಾವೆಲ್ಲ ಸಹಕರಿಸ್ಬೇಕಂತ ಹೇಳ್ತಾ ಇವತ್ತಿನ ಬ್ಯಾಂಕ್ ಇನಾಗ್ರೇಷನ್ ಕರೆದು ನಮಗೆಲ್ಲ ಸನ್ಮಾನ ಮಾಡಿ ಇಲ್ಲಿ ರೀಜನಲ್ ಹೆಡ್ ಬ್ಯಾಂಕ್ ಮತ್ತೆ ಅವರ ಹೆಡ್ಗೆ ನಮ್ಮ ಮುಳುಭಾಗದ ವತಿಯಿಂದ ಅವರಿಗೆ ಕಂಗಾಳ ಹೇಳ್ತಾ ಒಳ್ಳೇದಾಗ್ಲಿ ಇನ್ನು ಉನ್ನತ ಮಟ್ಟಕ್ಕೆ ಬೆಳಿಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇನ್ನೂ ಅತಿ ಶಾಖೆ ಬೆಳಿಲಿ ಇವ್ರದ್ದು ಕೂಡ ಬ್ಯಾಂಕ್ ಇದೆ ಒಳ್ಳೆ ವ್ಯವಹಾರವನ್ನ ನಡೀತಾ ಇದೆ ಸೊ ಒಳ್ಳೆ ಮಟ್ಟಕ್ಕೆ ಬೆಳಿಲಿ ಅಂತ ಒಬ್ಬ ಶಾಸಕನಾಗಿ ಇವರಿಗೆ ಹಾರೈಸ್ತೇನೆ